ನವರಾತ್ರಿ ಬರುತ್ತಿದ್ದಂತೆ ಮೈಸೂರು ಅರಮನೆಯಲ್ಲಿ dasara ಹಬ್ಬದ ಕಳೆ ಕಟ್ಟುತ್ತದೆ. ಮೈಸೂರು ನಗರದ ಅಲಂಕಾರ, ಆನೆಗಳಿಗೆ ತಾಲೀಮು ಇವೆಲ್ಲವೂ ಆರಂಭವಾಗುತ್ತದೆ. ನಾಡ ಹಬ್ಬವೆಂದೇ ಗುರುತಿಸಿಕೊಂಡ mysore dasara ನೋಡಲು ಹೇಗಿರುತ್ತೆ ಗೊತ್ತಾ? ಮೈಸೂರು ದಸರಾದ ವಿಶೇಷತೆಗಳೇನು ಎಂಬುದನ್ನು ತಿಳಿಯೋಣ. ಸಾಮಾನ್ಯವಾಗಿ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳಿನಲ್ಲಿ dasara ಹಬ್ಬ ಬರುತ್ತದೆ. 2024ರ dasara ಹಬ್ಬವನ್ನು ಅಕ್ಟೋಬರ್ 12ರಂದು ಶನಿವಾರ ಆಚರಿಸಲಾಗುತ್ತದೆ. ಇದನ್ನು ವಿಜಯದಶಮಿ ಎಂದೂ ಆಚರಿಸಲಾಗುತ್ತದೆ. ಇದು ಮೈಸೂರು ನಗರದ ಸಂಭ್ರಮ ಸಡಗರದ ಹಬ್ಬಗಳಲ್ಲಿ ಒಂದಾಗಿದೆ. dasara ಅಥವಾ ವಿಜಯದಶಮಿ ಹಬ್ಬದ ಸಮಯದಲ್ಲಿ ಸಂಪೂರ್ಣ ಮೈಸೂರನ್ನೇ ಅದ್ಧೂರಿಯಾಗಿ ದೀಪಗಳ ಬೆಳಕಿನಿಂದ ಅಲಂಕರಿಸಲಾಗುತ್ತದೆ. ಹಬ್ಬದ ದಿನ ನಗರದ ಸುತ್ತಮುತ್ತಲೂ ಬೆಳಕುಗಳೇ ತುಂಬಿರುತ್ತದೆ. ಮೈಸೂರು ದಸರಾದ ಕುರಿತು ನಿಮಗೆ ತಿಳಿದುಕೊಳ್ಳಲು ಸಾಕಷ್ಟು ವಿಚಾರಗಳಿವೆ. ಇಂದಿಗೂ mysore dasara ಯಾವಾಗಿನಿಂದ ಆರಂಭವಾಗಿದೆ ಎಂಬುದರ ಕುರಿತು ನಿಖರವಾದ ಮಾಹಿತಿ ಇಲ್ಲ. ಕೆಲವೊಂದು ಹೇಳಿಕೆಗಳ ಪ್ರಕಾರ mysore dasara 1610ರಿಂದ ಪ್ರಾರಂಭವಾಯಿತು. ಅಂದಿನಿಂದ ಇಂದಿನವರೆಗೂ mysore dasara ಭಾರತದ ದಕ್ಷಿಣ ಭಾಗಗಳಲ್ಲಿ, ಅದರಲ್ಲಿಯೂ ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಮಹತ್ತರದ ಹಬ್ಬವಾಗಿದೆ. ಮೈಸೂರು ದಸರಾವನ್ನು ನೋಡಲು ದೇಶ ವಿದೇಶಗಳಿಂದ ಜನರು ಬಂದು ಸೇರುತ್ತಾರೆ. 1610ರಿಂದ ಆರಂಭವಾಗಿದೆ ಎಂದು ಹೇಳಲಾಗುವ mysore dasara ಇದಕ್ಕಿಂತಲೂ ಬಹಳ ಹಿಂದಿನಿಂದಲೇ ಆರಂಭವಾಗಿದೆ ಎಂದು ಹೇಳಲಾಗುತ್ತದೆ. ಇಂದು ನಿಜವಾದ ವರ್ಷಕ್ಕಿಂತ ಹಲವಾರು ಶತಮಾನಗಳ ಹಿಂದಿನ ಇತಿಹಾಸವನ್ನು ಹೊಂದಿದೆ. ಕೆಲವೊಂದು ಸ್ಥಳೀಯ ದಂತಕಥೆಗಳ ಪ್ರಕಾರ ಹಬ್ಬವು ಸುಮಾರು 14 ಮತ್ತು 15ನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯವು ಆಚರಿಸುತ್ತಿದ್ದ ಒಂದು ಮಹತ್ವದ ಹಬ್ಬವಾಗಿತ್ತು. ಈ ಕಾರಣಕ್ಕಾಗಿ dasara ಹಬ್ಬವನ್ನು ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಹಿನ್ನೆಲೆಯೊಂದಿಗೆ ಆಚರಿಸಲಾಗುತ್ತದೆ. dasara ಹಬ್ಬದ ಸಮಯದಲ್ಲಿ ಇಡೀ ಮೈಸೂರಿನ ನಗರವನ್ನೇ ಬೆಳಕಿನಿಂದ ಅಲಂಕರಿಸಲಾಗುತ್ತದೆ. ಎಲ್ಲಿ ನೋಡಿದರೂ ಅಲ್ಲಿ ನೀವು ಜಗಮಗಿಸುವ ಬಣ್ಣದ ಬೆಳಕುಗಳನ್ನು ನೋಡಬಹುದು. ಇಡೀ ಅರಮನೆಯೊಂದಿಗೆ ಮೈಸೂರಿನ ಬೀದಿಯನ್ನು ಬೆಳಕಿನಿಂದ ಸುಂದರಗೊಳಿಸಲಾಗುತ್ತದೆ. ಸುಮಾರು 1 ಲಕ್ಷ ಹೆಚ್ಚಿನ ಸಂಖ್ಯೆಯ ಬಲ್ಬ್ಗಳನ್ನು dasara ಸಮಯದಲ್ಲಿ ಅಲಂಕಾರಕ್ಕಾಗಿ ಉಪಯೋಗಿಸಲಾಗುವುದು. mysore dasara ಸಮಯದಲ್ಲಿ ಆಕರ್ಷಣೆಗೆ ಒಳಗಾಗುವ ಇನ್ನೊಂದು ವಿಶೇಷವೇನೆಂದರೆ ಅದುವೇ ಅಂಬಾರಿ ಮೆರವಣಿಗೆ. chamundrshwariಯ 780 ಕೆಜಿ ತೂಕದ ವಿಗ್ರಹವನ್ನು ಹೊತ್ತ ಆನೆಯು ಮೈಸೂರು ಅರಮನೆಯಿಂದ ಬನ್ನಿ ಮಂಟಪದವರೆಗೆ ಮೆರವಣಿಗೆಯಲ್ಲಿ ಸಾಗುತ್ತದೆ. ಈ ಆನೆಗೂ ಕೂಡ ಸುಂದರವಾಗಿ ಅಲಂಕಾರ ಮಾಡಿಸಲಾಗುತ್ತದೆ. chamundrshwariಯ ಈ ವಿಗ್ರಹವು ಸಂಪೂರ್ಣವಾಗಿ ಚಿನ್ನದಿಂದ ಮಾಡಲ್ಪಟ್ಟ ವಿಗ್ರಹವಾಗಿದೆ. ಎಂತಹವರಿಗಾದರೂ ಈ chamundrshwariಯ ವಿಗ್ರಹವನ್ನು ನೋಡಿದ ತಕ್ಷಣ ಕೈ ಎತ್ತಿ ಮುಗಿಯಬೇಕೆನಿಸುವುದು.
ಗಜಪಡೆಗಳ ಸಾಲೇ ದೇವಿಯೊಂದಿಗೆ ಮೆರವಣಿಗೆಯಲ್ಲಿ ತಲ್ಲೀನರಾಗಿರುತ್ತದೆ. ಗಜಪಡೆಯನ್ನು ಅಂಬಾರಿ ಮೆರವಣಿಗೆಯಲ್ಲಿ ತೊಡಗಿಸಿಕೊಳ್ಳುವುದಕ್ಕಾಗಿಯೇ ಅವುಗಳಿಗೆ dasara ಆರಂಭವಾಗುವ ಮುನ್ನ ತಾಲೀಮನ್ನು ನಡೆಸಲಾಗುತ್ತದೆ. ಅನೇಕ ಜನರಿಗೆ ತಿಳಿಯದ ಇನ್ನೊಂದು ವಿಷಯವೇನೆಂದರೆ ಇದರ ಪ್ರಾಚೀನ ಹಿಂದೂ ದಂತಕಥೆಗಳ ಪ್ರಕಾರ mahishasura ನೆಂಬ ರಾಕ್ಷಸನು ಸಾಮಾನ್ಯ ಜನರನ್ನು ಸೇರಿದಂತೆ ದೇವತೆಗಳಿಗೆ ಹಿಂಸೆಯನ್ನು ನೀಡುತ್ತಿದ್ದನು. ಈತನ ದುಷ್ಕೃತ್ಯಗಳನ್ನು ಹಾಗೂ ಈತನನ್ನು ಸಂಹಾರ ಮಾಡುವುದಕ್ಕಾಗಿಯೇ ಪಾರ್ವತಿ ದೇವಿಯು chamundrshwariಯಾಗಿ ಅವತಾರ ತಾಳುತ್ತಾಳೆ. ಎಮ್ಮೆ ತಲೆಯನ್ನು ಹೊಂದಿದ್ದ mahishasura ರಾಕ್ಷಸನನ್ನು ದುರ್ಗಾದೇವಿಯು ಅಂದರೆ chamundrshwariಯು ವಿವಿಧ ಅವತಾರಗಳ ಮೂಲಕ 9 ದಿನಗಳ ಕಾಲ ಅವನೊಂದಿಗೆ ಹೋರಾಡಿ ವಿಜಯದಶಮಿಯ ದಿನದಂದು ಸಂಹಾರವನ್ನು ಮಾಡುತ್ತಾಳೆ. ಈ ದಿನದ ಪ್ರತೀಕವಾಗಿಯೇ dasara ಹಬ್ಬವನ್ನು ಪ್ರತಿ ವರ್ಷವೂ ಆಚರಿಸಲಾಗುತ್ತದೆ. dasara ಆಚರಣೆಯು ದೇಶದ ವಿವಿಧ ಭಾಗಗಳಿಗೆ ಹೋದಂತೆ ಭಿನ್ನ ಕಥೆಗಳನ್ನು ಹೊಂದಿದೆ. ದಕ್ಷಿಣ ಭಾಗದಲ್ಲಿ ಹೇಗೆ chamundrshwariಯ ಗೌರವಾರ್ಥವಾಗಿ dasara ಹಬ್ಬವನ್ನು ಆಚರಿಸಲಾಗುತ್ತದೆಯೋ ಅದೇ ರೀತಿ ಉತ್ತರ ಭಾರತದ ಕಡೆ ನೀವು ಈ ದಿನ ರಾಮನ ಪೂಜೆ ಮಾಡುವುದನ್ನು ನೋಡಬಹುದು. ಕಥೆಗಳ ಪ್ರಕಾರ ಈ ದಿನದಂದು ಶ್ರೀರಾಮನು ರಾಕ್ಷಸರಾಜ ರಾವಣನನ್ನು ಸಂಹಾರ ಮಾಡಿದನೆಂದು ಹೇಳಲಾಗುತ್ತದೆ. ಈ ಕಾರಣಕ್ಕಾಗಿಯೇ ಅವರು dasara ದಿನದಂದು ರಾವಣನ ಪ್ರತಿಕೃತಿಯನ್ನು ಮಾಡಿ ಸುಡುವ ಮೂಲಕ ದಸರಾವನ್ನು ಆಚರಿಸುತ್ತಾರೆ.